ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆ ಬಂದು ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಕಡೆ ಅಜಿತ್ ಮಲಗಿರ್ತಾನೆ. ಭೂಮಿ ಅವನಿಗೆ ತಂದು ಸೂಪ್ ಕುಡಿಸಿ ಹೋಗ್ತಾಳೆ. ನಂತರ ಸತ್ಯಣ್ಣ ಸಂಗೀತ ಹತ್ರ ಹೋಗ್ಬಿಟ್ಟು, ಅಮ್ಮ ಅವತ್ತು ಭೂಮಿ ಹುಷಾರಿಲ್ದಾಗ ಹೇಗೆ ಅಜಿತ್ ಅವಳನ್ನು ಚೆನ್ನಾಗಿ ನೋಡಿಕೊಂಡು ಆರೈಕೆ ಮಾಡಿ ಪ್ರೀತಿಯಿಂದ ಅವನ ಪ್ರೀತಿನಲ್ಲಿ ಅವಳನ್ನು ಉಳಿಸ್ಕೊಂಡು, ಹಾಗೆ ಇಂದ ಅಜಿತನಿಗೆ ಹುಷಾರಿಲ್ಲ, ಅಜಿತನ ಭೂಮಿ ಅದೇ ಪ್ರೀತಿಯಿಂದ ಆರೈಕೆ ಮಾಡಿ ಅವಳ ಪ್ರೀತಿನೇ ಅವನನ್ನು ಆರೋಗ್ಯವಂತನಾಗಿ ಮಾಡಬೇಕಮ್ಮ, ವಾಸಿ ಮಾಡಬೇಕು ಅಂತೇಳಿ ಹೇಳಿದಾಗ ಅದಕ್ಕೆ ಹ್ಞೂನೋ ಅದು ನಿಜಾನೇ ಅಂತ ಹೇಳಿ ಹೇಳ್ತಾಳೆ ಸಂಗೀತ. ನಂತರ ಅವಳು ಕುಂಕುಮ ಕೊಟ್ಟು ಬರ್ತೀನಿ ತಾಳು, ಅರ್ಚನೆ ಮಾಡಿದ್ದೀನಿ ಹಾಗಂದಾಗ ಸತ್ಯಣ್ಣ ಇದನ್ನೂ ಭೂಮಿ ಕೈಲೇ ಕೊಟ್ಕೊಳ್ಸ್ಬೋದಿತ್ತಲ್ಲ, ಹೇಳಿದ ಅರ್ಥನೇ ಆಗಲಿಲ್ಲ ಅಂತೇಳಿ ಗೊಣಕೊಳ್ತಾನೆ. ಈ ಕಡೆ ಅವಳು ಕುಂಕುಮ ಎಲ್ಲ ಇಟ್ಟು ಹೋದ್ಮೇಲೆ ಆದಷ್ಟು ಬೇಗನೆ ಹುಷಾರಾಗಿ ನೀನು ನಿನ್ನ ಕರ್ತವ್ಯಕ್ಕೆ ನೀನು ಹಾಜರಾಗಪ್ಪ, ಚೆನ್ನಾಗಿರು ನೂರು ಕಾಲ ಅಂತೇಳಿ ಆಶೀರ್ವಾದ ಮಾಡಿ ಕುಂಕುಮ ಇಟ್ಟು ಹೋಗ್ತಾಳೆ. ಈ ಕಡೆ ಅಜಿತ್ತು ಮಲಗಿರ್ತಾನೆ. ಮಲಗಿರ್ಬೇಕಾದ್ರೆ ಭೂಮಿ ಕೂಡ ಕೆಳಗಡೆ ಮಲಗಿರ್ತಾಳೆ ಎಂದಂತೆ. ಮಲಗಿದಾಗ ಅಜಿತಿಗೆ ಬಾಯಾರಿಕೆ ಆಗಿರುತ್ತೆ. ಎದ್ದೇಳಕ್ಕೆ ಅಂತ ಹೋಗ್ತಾನೆ ಮೇಲಕ್ಕೆ. ಎದ್ದೇಳಕ್ಕೆ ಹೋದಾಗ ಅವನ ಕೈಲಿ ಆಗೋದಿಲ್ಲ, ಇನ್ನೂ ಗಾಯ ಹಸಿ ಇರುತ್ತಲ್ಲ, ನೋವಾಗ್ತಾ ಇರುತ್ತೆ. ಅದನ್ನು ನೋಡಿದಂಥ ಭೂಮಿ ಥಟ್ ಅಂತ ಎದ್ದು ಬರ್ತಾಳೆ. ಯಾಕೆ ನೀವು ಎದ್ದು ಹೋಗೋದು, ಹೇಳಲಿಲ್ವ ನಾನು, ರಿಸ್ಕ್ ತಗೋಬೇಡಿ ಹಂಗೆಲ್ಲ ಅಂತ ಹೇಳಿ, ನಾನಿಲ್ವ ನೋಡ್ಕೊಳಕ್ಕೆ ನಿಮ್ಮನ್ನು, ಆಗಲ್ಲ, ನೀನು ನಿದ್ದೆ ಮಾಡೋದಿಲ್ವಾ, ಮಲ್ಕೋ ನೀನು, ಪರವಾಗಿಲ್ಲ, ನನಗೇನೂ ಆಗಿಲ್ಲ ಸಾಹೇಬ್ರೆ, ನೀವು ಹೆಚ್ಚು ನೀವು ಮಾತಾಡಬೇಡಿ, ನಾನು ಹೇಳ್ತಾ ಇಲ್ವಾ, ನಾನು ನೋಡ್ಕೋತೀನಿ ಅಂತ ಹೇಳಿ ಅಂತೇಳಿ ಭೂಮಿ ಅವನಿಗೆ ಜಗ್ಗಲ್ಲಿ ನೀರು ಬಗ್ಗಿಸ್ಬಿಟ್ಟು ಕುಡಿಸ್ತಾಳೆ. ತಾನೇ ತಾನೇ ಕುಡಿಸ್ಬಿಟ್ಟು ತಾನೇ ಲೋಟದಲ್ಲಿ ನೀರು ಕುಡಿಸ್ತಾಳೆ. ಅವನ್ನ ತಲೆನ ಕೈನಲ್ಲಿ ಹಾಂತ್ಕೊಂಡು ಹಾಗೇನೆ ಕುಡಿಸ್ಬಿಟ್ಟು ಅಲ್ಲೇ ಕೂತ್ಕೊಳ್ತಾಳೆ. ಮೆಲ್ಲಗೆ ಮಲಗಿಸ್ಬಿಟ್ಟು. ಮಲಗಿಸ್ದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಹೋಗಿ ಮಲ್ಕೋ ಹೋಗು, ನನಗೇನು ತೊಂದರೆ ಇಲ್ಲ, ಆಯ್ತಲ್ಲ ನೀರು ಕುಡಿಸಿದ್ದು. ಇಲ್ಲ ನೀವು ಮಲ್ಕೊಳ್ಳಿ, ನಾನು ಇಲ್ಲೇ ಕೂತಿರ್ತೀನಿ. ಏಕೆ ಹೋಗಿ ಮಲ್ಕೋ, ನನಗೇನು ಆಗಲ್ಲ ಅಂತ ನಾನು ಹೇಳ್ತಾ ಇಲ್ವಾ? ಇಲ್ಲ ನೀವು ಮಲ್ಕೊಳ್ಳಿ, ನಾನು ಇಲ್ಲೇ ಕೂತಿರ್ತೀನಿ ಅಂತೇಳಿ ಹೇಳ್ತಾಳೆ ಭೂಮಿ. ಹೇಳ್ತಾ ಇದ್ದರೆ ಜೊತೆಗೆ ನೀರು ಕುಡಿಸ್ಬಿಟ್ಟು ಅವಳ ಸೆರಗಿಂದನೇ ಒರೆಸ್ತಾಳೆ ಅವನ ಬಾಯಲ್ಲೋದ್ಮೇಲೆ. ಆ ಥರ ಸೇವೆ ಎಲ್ಲ ಮಾಡಿದಾಗ ಅವನಿಗೆಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಒಂದು ಕಡೆ ಅಯ್ಯೋ ಅನ್ನೋ ಪಾಪನೂ ಅವ್ನಿಗೆ ಅನಿಸುತ್ತೆ, ಅಯ್ಯೋ ಅನ್ಸೋಕ್ಕೂ ಅನಿಸುತ್ತೆ. ಜೊತೆಗೆ ಅವಳ ಮೇಲೆ ಏನೋ ಒಂಥರ ಪ್ರೀತಿ ಬಿಟ್ಟಿರ್ಲಾರೆ ಅನ್ನೋ ಅಷ್ಟು ಒಳೊಳಗೆ ಅವನಿಗೆ ಪ್ರೀತಿ ಇದ್ರೂ ಕೂಡ ತೋರ್ಪಡಿಸ್ಕೊಳ್ಳಾರ, ಅದನ್ನು ಭಾಳ ಏನು ನನ್ನ ಅವಳ ಮೇಲೆ ಪ್ರೀತಿನೇ ಇಲ್ಲ ಅನ್ನೋ ಹಾಗೆ ಹೇಳ್ಕೊಳ್ತಾನೆ. ಆದರೆ ಮನಸ್ಸಿನಲ್ಲಿ ಮಾತ್ರ ಅಗಾಧವಾಗಿ ಭೂಮಿ ಮೇಲೆ ಬಿಟ್ಟಿರ್ಲಾರ್ದಷ್ಟು ಪ್ರೀತಿ ಇದೆ. ಭೂಮಿಗೂ ಅಷ್ಟೇ. ಅಜಿತಂಗೆ ಯಾವಾಗ ಯಾವಾಗ ಭದ್ರಾ ಮಚ್ಚಿನಲ್ಲಿ ಏಟಾಗ್ತಾನೋ, ಏಟಾಗ್ತಂಥ ಸುದ್ದಿ ಕೇಳಿದ ತಕ್ಷಣ ಅವಳಿಗೆ ಪ್ರಾಣ ಹೋದಂಗಾಗುತ್ತೆ. ಅಲ್ಲೇ ಕುಸಿದು ಬೀಳ್ತು ಪ್ರಜ್ಞೆ ತಪ್ಪಿ ಅವಳು ಸಾಕಷ್ಟು ದುಃಖ ಪಟ್ಟಿರ್ತಾಳೆ. ಆಗಲೇ ಅವಳ ಮನಸ್ಥಿತಿ ಏನು ಅನ್ನೋದು ಅರ್ಥ ಆಗ್ತದೆ. ಅವಳ ಮನಸ್ಸಿನಲ್ಲೂ ಕೂಡ ಅಗಾಧವಾಗಿ ಅಜಿತನ ಮೇಲೆ ಪ್ರೀತಿ ಇದೆ, ಬಿಟ್ಟಿರ್ಲಾರ್ದಷ್ಟು. ಇತ್ತ ಅಜಿತನಿಗೂ ಹಾಗೆ ಇದೆ. ಆದರೆ ಮಾತ್ರ ಕೋಳಿ ಜಗಳ ಮಾತ್ರ ಆಡ್ತಾನೆ ಇರ್ತಾರೆ. ಇವನು ಮಾತ್ರ ಏನು ನನ್ನನ್ನು ಸ್ವಂತ ಗಂಡ ಅಂತ ತಿಳ್ಕೊಬಿಟ್ಟ, ಸ್ವಂತ ಹೆಂಡ್ತಿಯಾಗಿ ಇದು ಮಾಡ್ತೀಯಲ್ಲ ಅಂತ ಹೇಳ್ತಾರೆ. ಇದು ಅಕ್ಕರೆ ಆರೈಕೆ ಮಾಡೋದು ಅಷ್ಟೇ, ಕಾಳಜಿ ತೋರಿಸೋದು. ನನಗೇನು ನಿಮ್ಮ ಮೇಲೆ ಲವ್ ಇದೆ ಅಂತ ಅಂದ್ಕೊಂಡಿದ್ದೀರಾ ಅಂತೇಳಿ ಈ ಥರ ಎಲ್ಲ ಕೋಳಿ ಜಗಳ ಆಡ್ತಾರೆ. ಆದರೆ ಇವರಿಬ್ಬರ ಪ್ರೀತಿ ಪರಸ್ಪರ ಮನಸ್ಸಿನಲ್ಲೇ ಹಾಗೇ ಇದೆ. ಇಬ್ಬರು ಕೂಡ ಒಬ್ರಿಗೊಬ್ರು ವ್ಯಕ್ತಪಡಿಸಲಾರದಷ್ಟು ಪ್ರೀತಿಸ್ತಾ ಇದ್ದಾರೆ. ಇದು ಹಾಗೆ ಹಾಗೆ ಅವಳು ಸೆರಗಿನಲ್ಲಿ ಅವನ ಬಾಯನ್ನು ಒರೆಸೋದಾಗಲಿ, ಅರ್ಧ ರಾತ್ರಿನಲ್ಲೂ ಕೂಡ ಎದ್ದು ಸ್ವಲ್ಪ ಶಬ್ದ, ಅವನು ಎದ್ದ ಶಬ್ದ ಕೇಳ್ತಿದ್ದಾಗೇ ಎದ್ದು ಅವನಿಗೆ ನೀರು ಕುಡಿಸಿ ಅವನಿಗೆ ಸಮಾಧಾನ ಮಾಡಿ ತಟ್ಟು ಮಲಗಿಸಿದ್ದಾಗಲಿ, ಇದೆಲ್ಲವೂ ಕೂಡ ನೋಡಿದಾಗ ಇದಕ್ಕೆ ಹೆಣ್ಣು ಅನ್ನೋದು ಒಂದು ರೀತಿ ಹೆಣ್ಣನ್ನು ಸುಮ್ಮನೆ ಹೇಳ್ತಾರೆ, ಭೋಜೇಶು ಮಾತಾ ಭೋಜೇಶು ಮಾತಾ ರೂಪೇಶು ಲಕ್ಷ್ಮಿ ಸಹನಾದರಿತ್ರಿ ಶಯನೇಶು ರಂಭ ಅಂತೇಳಿ ಸುಮ್ಮನೆ ಹೇಳೋದಿಲ್ಲ ಹೆಣ್ಣಿಗೆ. ಎಲ್ಲ ರೂಪಗಳ ಒಗ್ಗೂಡಿಕೆಯಲ್ಲಿ ಬರ್ತಕ್ಕಂಥವಳು ಹೆಣ್ಣು. ಸಹನೆಗೂ ಸೈ, ಹಾಗೆಯೇ ಆ ಭೋಜನವನ್ನು ಉಣಬಡಿಸೋದ್ರಲ್ಲಿ ತಾಯಿ ಸಮಾನವೂ ಸೈ, ಹಾಗೆಯೇ ಸಹನೆಯಲ್ಲಿ ದರಿತ್ರಿಯಾಗಿಯೂ ಸೈ, ಜೊತೆಗೆ ಗಂಡನನ್ನು ಹೆಂಡತಿಯಾಗಿ ಆರೈಕೆ ಮಾಡ್ತಕ್ಕಂಥದ್ದು ಹೇಗೆ ಅನ್ನುವಂಥದ್ದನ್ನು ಕೂಡ ಅದರಲ್ಲೂ ಕೂಡ ಅವಳಿಗೆ ಹೇಳ್ಕೊಡೋ ಹಾಗಿಲ್ಲ. ಇದಕ್ಕೆ ಹೆಣ್ಣನ್ನು ಭೂತಾಯಿಗೆ ಹೋಲಿಸಿರ್ತಕ್ಕಂಥದ್ದು. ಇಬ್ಬರೂ ಕೂಡ ಇವರ ಈ ಹೊಂದಾಣಿಕೆ, ಪ್ರೀತಿ, ಅಕ್ಕರೆ ಹೀಗೆ ಇರಲಿ, ಒಂದಾಗಲಿ ಅಂತ ಹಾರೈಸೋಣ. ಮುಂದಿನ ಸಂಚಿಕೆಯ ಎರಡನೇ ಭಾಗದಲ್ಲಿ ಕುತೂಹಲಕಾರಿಯಾದಂತಹ ಕಥೆಯನ್ನು ನೋಡೋಣ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ನನಗೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಒಂದು ಪ್ರೋಮೋ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.